ಕನ್ವರ್ ಯಾತ್ರೆಯ ಸಂದರ್ಭ ಫುಡ್ ಜಿಹಾದ್ ತಡೆಗೆ ಸಜ್ಜಾಗಿದೆ ಐದು ಸಾವಿರ ಹಿಂದೂಗಳ ಸೇನೆ. ಗುರುತು ಮರೆಮಾಚಿ ಆಹಾರ ಮಾರಾಟ ಮಾಡುವವರ ವಿರುದ್ಧ ಹೋರಾಟ. ಗುರುತು ಮರೆಮಾಚಿ ಕನ್ವರ್ ಯಾತ್ರಿಕರಿಗೆ ಆಹಾರಗಳನ್ನು ಮಾರಾಟ ಮಾಡುವವರ ವಿರುದ್ಧ ಹಿಂದೂ ಸಂಘಟನೆಗಳು ಸಿಡಿದೆದ್ದಿದ್ದು, ಫುಡ್ ಜಿಹಾದ್ ಅನ್ನು ತಡೆಯುವ ಸಲುವಾಗಿ ಐದು ಸಾವಿರ ಹಿಂದೂಗಳ ಯುವಕರ ಸೇನೆಯನ್ನು ಸಜ್ಜುಗೊಳಿಸಿದೆ. ಮುಜಫರ್ನಗರದ ಯೋಗ ಸಾಧನಾ ಆಶ್ರಮದ ಪ್ರಧಾನ ಅರ್ಚಕ ಸ್ವಾಮಿ ಯಶ್ವೀರ್ ಅವರು ಕನ್ವರ್ ಯಾತ್ರೆಯ ಮಾರ್ಗದಲ್ಲಿ ಮುಸ್ಲಿಮರು ಆಹಾರ ಮಳಿಗೆಗಳನ್ನು ಇಡುವುದನ್ನು ತಡೆಯುವ ಉದ್ದೇಶದಿಂದ ಐದು ಸಾವಿರ ಹಿಂದೂ ಯೋಧರ ಗುಂಪನ್ನು ರಚಿಸುವುದಾಗಿ ಘೋಷಿಸಿದ್ದಾರೆ. ಜುಲೈ ಹತ್ತರಿಂದ ಪ್ರಾರಂಭವಾಗುವ ಶ್ರಾವಣ ತಿಂಗಳಲ್ಲಿ ಲಕ್ಷಾಂತರ ಭಕ್ತರು ಹರಿದ್ವಾರದ ಹರ್ಕಿ ಪೌರಿಯಿಂದ ತಮ್ಮ ಮನೆ ಮಂದಿಗೆ ಗಂಗಾಜಲವನ್ನು ಹೊತ್ತುಕೊಂಡು ಹೋಗುವ ಪವಿತ್ರ ಯಾತ್ರೆಯನ್ನು ಕನ್ವರ್ ಯಾತ್ರೆ ಎಂದು ಕರೆಯಲಾಗುತ್ತದೆ. ಈ ಬಗ್ಗೆ ಮಾತನಾಡಿರುವ ಸ್ವಾಮಿ ಯಶ್ವೀರ್, ಈ ಆಧ್ಯಾತ್ಮಿಕ ಪ್ರಯಾಣಕ್ಕೆ ಸಿದ್ಧತೆಗಳು ತೀವ್ರಗೊಳ್ಳುತ್ತಿದ್ದಂತೆ ಹಿಂದೂ ಸಮಾಜವು ಜಾಗರೂಕವಾಗಿರಬೇಕು ಮತ್ತು ಮುಸ್ಲಿಮರು ಫುಡ್ ಜಿಹಾದ್ ನಡೆಸುವುದನ್ನು ತಡೆಯಲು ಮುಂದಾಗಬೇಕು ಎಂದು ಒತ್ತಾಯಿಸಿದ್ದಾರೆ. ಅಂಗಡಿಯವರು ತಮ್ಮ ಗುರುತನ್ನು ಮರೆಮಾಚುವುದನ್ನು ಅಥವಾ ಹಿಂದೂ ದೇವರುಗಳ ಹೆಸರನ್ನು ಬಳಸಿಕೊಂಡು ಆಹಾರ ಮಾರಾಟ ಮಾಡುವುದನ್ನು ನಾವು ಗುರುತಿಸುತ್ತೇವೆ ಮತ್ತು ನಿಲ್ಲಿಸುತ್ತೇವೆ. ಇದು ಕೇವಲ ಆಹಾರದ ವಿಷಯ ಅಲ್ಲ, ಇದು ನಮ್ಮ ನಂಬಿಕೆ ಮತ್ತು ಸಂಪ್ರದಾಯಗಳನ್ನು ರಕ್ಷಿಸುವ ನಿಟ್ಟಿನಲ್ಲಿ ನಡೆಸುವ ಹೋರಾಟ ಎಂದಿದ್ದಾರೆ.